ಕನಕಪುರ ಚಿಕ್ಕಮುದುವಾಡಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ ನರೇಗಾ ಕ್ರಿಯಾ ಯೋಜನೆ ಮತ್ತು ಗ್ರಾಮ ಸಭೆ ನಡೆಸಲಾಯಿತು. ಪಂಚಾಯಿತಿ ಅಧ್ಯಕ್ಷರಾದ ಎಂ ಎಸ್ ಲಿಂಗೇಗೌಡರವರು ಮಾತನಾಡಿ, ಸ್ವಚ್ಛ ಭಾರತ್ ಮಿಷನ್ ಗ್ರಾಮೀಣ ಯೋಜನೆಯಡಿ ಈಗಾಗಲೇ ಮಹತ್ತರವಾದ ಬದಲಾವಣೆ ಆಗಿದೆ. ಮುಂದೆ ಬಯಲು ಶೌಚಮುಕ್ತ ಗ್ರಾಮ ಹಾಗೂ ಪರಿಸರ ರಕ್ಷಣೆಗೆ ಗ್ರಾಮಸ್ಥರ ಸಹಕಾರ ಅಗತ್ಯವಾಗಿದೆ ಎಂದರು. ಪಿಡಿಒ ಬೈರಾಜು ಮಾತನಾಡಿ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ನರೇಗಾ ಅನುಷ್ಠಾನವನ್ನು ಜನರು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಸವಲತ್ತುಗಳ ಬಗ್ಗೆ ಮಾಹಿತಿ ನೀಡಿದರು. ಸಭೆಯಲ್ಲಿ ರೇಷ್ಮೆ ವಿಸ್ತರಣಾಧಿಕಾರಿ ಪುಟ್ಟಮಾದಯ್ಯ ನೋಡೆಲ್ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದರು. ಎಸ್ಡಿಎ ರಮಾನಂದ್, ಸದಸ್ಯರಾದ ಶ್ರೀನಿವಾಸ್, ಮುನೇಂದ್ರ, ಅಬ್ದುಲ್ ರಜಾಕ್, ಪುಷ್ಪಾ, ಮುತ್ತುರಾಜು, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರು ಭಾಗವಹಿಸಿದ್ದರು.
ಹ್ಮ್ ಆಹಾ, ತಗೊಂಡಿರೋದು
ಈಗ ಮಾಡ್ತಾ ಇರೋದೇನು ಸುಮ್ಮನೆ ಶೋಕಿಗೆ? ಅವಶ್ಯಕತೆ ಇರೋ ತಾನೇ ಮಾಡ್ತಾ ಇರೋದು. ನೀವು ಕರ್ಕೊಂಡು ಬಂದು ನೋಡಿ ತೋರಿಸಿ ಮಾಡಿಸ್ಬೇಕು ನೀವು.
ಅಲ್ಲ ಅಲ್ಲ ಅಂದ್ರೆ ಒಂದ್ ಒಬ್ರು ಮನೆಗೆ ಒಂದ್ ಫಲಾನುಭವಿ ಒಂದು ರೇಷನ್ ಕಾರ್ಡ್ ಇದೆ ಅಂದ್ರೆ ಎಷ್ಟ್ ಅವರು ಎರಡ್ ಮೂರ್ ಟಾಯ್ಲೆಟ್ ಕಟ್ಕೋಬಹುದು. ಆದ್ರೆ ಪಂಚಾಯತಿ ಕಡೆಯಿಂದ ಒಂದ್ ಟಾಯ್ಲೆಟ್ ಮಾತ್ರ ಪ್ರೋತ್ಸಾಹ ಧನ ಕೊಡಕ್ ಬರೋದು.
ಹೌದು ಸರ್, ಈಗ ಒಂದ್
ಸ್ವಾಮಿ,
ಹಾ,
ಫ್ಯಾಮಿಲಿ ಅಣ್ಣ ತಮ್ಮಂದಿರು ಇರ್ತಾರೆ, ಮೂರ್ ಜನ ಇರ್ತಾರೆ.
ಅದನ್ನೇ ಹೇಳ್ತಾ ಇರೋದು. ಈಗ ಈಗ ಮಾಡಿರುವಂತದ್ದು ಅಲ್ಲಿ
ಅದು ಅಣ್ಣ ತಮ್ಮದಿರ್ ಇರ್ತಾರೆ ಸರಿ.
ಆ ಮೂರ್ ಜನ ಇದ್ದಾಗ ಮೂರ್ ಜನ ಒಂದೊಂದು ಶೌಚಾಲಯ
ಅಲ್ಲ,
ಅದೇ ಅಲ್ಲ ಅಲ್ಲ
ಮಾಡ್ಕೊತಾರೆ.
ಭಾಗ ಅಂತ ತೋರಿಸ್ಬೇಕಲ್ಲ.
ಒಬ್ಬನಿಗೆ ಫಲ ಒಬ್ಬನಿಗೆ ಏನ್ ಮಾಡೋದು?
ಸ್ವಾಮಿಗಳೇ, ಈಗ ಅಣ್ಣ ತಮ್ಮದಿರ್ ಇರ್ತಾರೆ, ಅದೇ ತರ ಅವ್ರ ಹೆಂಗ್ ಮನೆಗಳು ಭಾಗ ಮಾಡ್ಕೋತಾರೆ, ರೇಷನ್ ಕಾರ್ಡ್ ಕೂಡ ಅದೇ ತರ ಸಪರೇಟ್ ಮಾಡ್ಕೋಬೇಕು.
ಹಾ, ಅದು ಅಲ್ಲಿ ಅಲ್ಲಿ ಆಗ್ಬೇಕಲ್ಲ.
ಈಗ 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 ರೇಷನ್ ಕಾರ್ಡ್ ಒಂದೇ ಇರ್ತದೆ, ಒಟ್ಟು ಕುಟುಂಬ ಇರ್ತಾರೆ.
ರೇಷನ್ ಕಾರ್ಡ್ ಸಪರೇಟ್ ಮಾಡ್ಕೋಬೇಕು. ರೇಷನ್ ಕಾರ್ಡ್ ಒಂದೇ ಇದ್ರೆ ಕೊಡಕ್ ಬರೋದು, ತಗೊಳ್ಳೋದಿಲ್ಲ
ಅಯ್ಯೋ ಬೈಫರ್ಗೇಟ್ ಆಗೋದ್ರ ಏನ್ ಮಾಡೋದು ಅವಾಗ?
ಅದಾಗುದಿಲ್ಲ ಅಲ್ಲಿಗೆ. ಟೆಕ್ನಿಕಲ್ ಆಗಿ ಆಗುದಿಲ್ವಲ್ಲ ಅದು.
ಮಾಡ್ಕೋಬೇಕು ಅವರು ರೇಷನ್ ಕಾರ್ಡು ಸಪರೇಟ್ ಮಾಡಿಸ್ಕೋಬೇಕು.
ಇವಾಗ ಸಪ್ರೇಟ್ ಇರೋದೇ ಪೆಂಡಿಂಗ್ ಇರೋದು ಇದು ನಮ್ದು, ಯಾವುದು ಮಾಡದೇ ಇರೋದಲ್ಲ.
ಈಗ ಅದು ಈಗ ಅದು ಪ್ರಾವಿಷನ್ ಇಲ್ವಲ್ಲ ಸಪ್ರೇಟ್ ಮಾಡ್ಬೇಕು ಜನಕ್ಕೆ.
ಇಲ್ಲ ಇಲ್ಲ, ಸಪ್ರೇಟ್ ಇರೋವು ನಿಮ್ದು ಯಾವ್ದು ಪೆಂಡಿಂಗ್ ಇಲ್ಲ, ಸಪ್ರೇಟ್ ಇರೋದು ಎಲ್ಲ ಎಂಟ್ರಿ ಮಾಡಿ ಇಲ್ಲಿ.
ಸಪ್ರೇಟ್ ರೇಷನ್ ಕಾರ್ಡ್ ಇರೋದೇ ಇರೋದಿಲ್ಲಿ ಇಲ್ಲ. ನಾನ್ ಬೇಕಾದ್ರೆ ಅಲ್ಲಿ ಭಾಗ್ಯಮ್ಮನ ಹತ್ರ ತಗೊಳ್ಳಿ, ಎಲ್ಲ ಲಿಸ್ಟ್ ತಗೊಳ್ಳಿ
ಅಲ್ಲ ಅಲ್ಲ ಇರಿ, ಅದೇ ಹೇಳ್ತೀನಿ. ನಮ್ಮ ಅಲ್ಲಿ ಪೆಂಡಿಂಗ್ ಯಾವ ಉಳ್ಕೊಂಡಿಲ್ಲ, ಸಿಟಿಜನ್ ಪೋರ್ಟಲ್ ಅಲ್ಲಿ ಎಂಟ್ರಿ ಮಾಡಿದ್ದಾರೆ ಅನ್ಬಿಟ್ಟು ಆ ತರ ಪ್ರಾಬ್ಲಮ್ ಅವೇ. ಇನ್ನೊಂದಷ್ಟಕ್ಕೆ ಫಂಡ್
ಅಂತ ಇಲ್ಲಿ ಹೇಳ್ತಾರೆ ಅವ್ರ ಮೆಂಬರ್ಗಳು ಮಾಡ್ಸಲ್ರು ಹೇಳಲ್ರು ನಮ್ಗೆ ಅಂತಾರೆ.
ಮಾಡಿದಾಗ ನಾನು ಇದೇ ಹೇಳಿದ್ದೀನಿ ನಿಮ್ಗೆ.
ಇಲ್ಲ ಸರ್, ಅದ್ ಹೇಳಲೇಬಾರ್ದು ಸುದ್ದಿ ಅದು.
ಈಗ ನಿಮ್ಗೆ ಅರ್ಥ ಅರ್ಥ ಮಾಡ್ಕೊಳ್ಳೋದು ಅಷ್ಟೇ. ನಾವು ಎಲ್ಲಾರು ಅರ್ಥ ಇದ್ರು ಇದೇ ಎಲ್ಲಾರು ಇದ್ರು.
ಈಗ ಇವರೆಲ್ಲ ರೈಟಿಂಗ್ ಅಲ್ಲಿ ಬರ್ಕೋತಾವ್ರೆ, ಎಲ್ಲ ಲೇಡೀಸ್ಗಳು ಹೋಯ್ತಾರೆ ಇವ್ರ ಮನೆಗಳಿಗೆ, ಇದಕ್ಕೆ ಅಂಗನವಾಡಿಗೆ. ನೋಡ್ರಿ ಈ ತರ ಅದೇ ನಿಮ್ ಮೆಂಬರ್ಗಳು ಮಾಡ್ಸ್ರಿ ಅಂತಾರೆ. ಇಲ್ಲಿ ದುಡ್ಡಿಲ್ಲ ಅಂತಾನು ಹೇಳಿ ಅದು ಬರ್ಕೊಳ್ಳಿ. ಆ ಯಾಕೆ ಹೇಳ್ತೀರಿ ಸರ್ ಸುಮ್ ಸುಮ್ನೆ?
ಈ ಗ್ರಾಮ ಸಭೆ ಇದೆ.
ಹೌದು, ಮೂರು ವರ್ಷ ಎರಡು ವರ್ಷ
ಅದು ಬರಿಬೇಕು ಅವರು, ಆಮೇಲೆ ಹೇಳ್ಬೇಕು ಅವರು ದುಡ್ಡಿಲ್ಲ ಅಂತ ಈಗ ಸದ್ಯಕ್ಕೆ ಮುಂದಕ್ಕೆ ಹಾಕಾದ್ಮೇಲೆ ಅವ್ರು ಕೊಡ್ತಾರೆ, ಆಮೇಲೆ ಮಾಡಿ ಅಂತ ಹೇಳ್ತಾರೆ ಅವರು. ಊರ್ಗ್ ಹೋದಂಗೆ ನೋಡಿ ಅಲ್ಲೆಲ್ಲ.
ದುಡ್ಡು ಹಾಕಿದ್ಮೇಲೆಲ್ಲ ಅವರು ಕಾಯುವಂಗಿಲ್ಲ, ಕಟ್ಕೋಬೇಕು. ಟಾಯ್ಲೆಟ್ ಕಟ್ಕೊಂಡು ಇದ್
ಇಲ್ಲ ಸರ್,
ಕಟ್ಕೊಂಡವಲ್ಲ,
ಮಾಡ್ಬೇಕು.
ಸುಮ್ನೆ ಬೋಕಸ್ ಮೀಟಿಂಗ್
ಕಟ್ಕೊಂಡ್ಬಿಡವ್ರೆ,
ಸ್ವಾಮಿಗಳೇ,
ಬೇಡ,
ಕಟ್ಕೊಂಡು ಆಗಿಲ್ವ ಸರ್?
ಕಟ್ಕೊಂಡಿರೋನೆ ಅವ್ರಿಗಂತ ಅರ್ಥ ಆಗಲ್ಲ. ಅವ್ರು ನಾನು ಇವತ್ತು ಸಂಜೆವರೆಗೂ ಕುತ್ಕೊಂಡು ಹೇಳಿದ್ರು ಅರ್ಥ ಆಗಲ್ಲ.
ಕೆಲ್ಸ ಆಗ್ಬೇಕು, ಆ ಮೀಟಿಂಗ್ ನಡಿಬೇಕು
ನಿಮ್ಗಾರು ಅರ್ಥ ಆಗ್ತಿದ್ಯಾ?
ಅಲ್ಲಲ್ಲ, ಗೊತ್ತಾಯ್ತು.
ಸಿಟಿಜನ್ ಪೋರ್ಟಲ್ ಅರ್ಜಿ ಬಂದವ ಸಿಟಿಜನ್ ಪೋರ್ಟಲ್ ಎಂಟ್ರಿ ಮಾಡ್ತೀವಿ. ಆ ಪ್ರೋಸೆಸ್ ಏನಾಗಿದೆ, ಪ್ರತಿಯೊಂದು ಸ್ಟಾರ್ಟ್ ಆಗಿದೆ.
ಅದಕ್ಕೆ ನೀವು
ಅಲ್ಲಿ ಪೇಮೆಂಟ್ ಮಾಡ್ತಿದ್ದೆ ನಾ ಬಂದ್ಮೇಲೆ ಪೇಮೆಂಟ್ ಮಾಡ್ತಿದ್ದು.
ಅಂತ ಮುಂದಕ್ಕೆ ಇದ್ ಸೇರ್ಸಿ ಅಂತಾನು ಹೇಳವ್ರೆ, ಹಂಗ ಹೇಳ್ಬೇಕು.
ಪೆಂಡಿಂಗ್ ಇತ್ತು, ಎರಡ್ ಮೂರು ವರ್ಷದಿಂದ ಪೆಂಡಿಂಗ್ ಇದ್ದವನೇ ನಾನ್ ಬಂದ್ಮೇಲೆ ಪ್ರೋಸೆಸ್ ಮಾಡ್ಬಿಟ್ಟು ಪೇಮೆಂಟ್
ಹೌದೌದು,
ಸುಮ್ನೆ ನಾವ್ ಹೇಳ್ಬಿಟ್ಟು
ಆಗಿದೆ. ಪೇಮೆಂಟ್ ಆಗ್ಬಿಟ್ಟು ಪೆಂಡಿಂಗ್ ಪ್ರಾಬ್ಲಮ್ ಇರೋನು ಇದಾಗಿದೆ
ಒಂಚೂರು ಮುಂಜಾಗ್ರತೆ ಕ್ರಮ ಸ್ವಲ್ಪ ಇದು ಮಾಡಿ ಒತ್ತಡ ತಂದು ಕೆಲಸ ಮಾಡ್ತಾರೆ.
ನೀವು ಒತ್ತಡ ತಗೊಂಡು ಅಲ್ಲಿ ಹೋಗಿ ಕೆಲಸ ತಗೊಂಡು ಬಂದು ಹಾಕ್ಸಿ ಸರ್, ಇಲ್ಲಿ ಮಾಡೋಣ ಮಾಡ್ಸೋಣ.
ಒತ್ತಡ ಅಂತ ಅಲ್ಲ ಮಸೂದಣ್ಣರೇ, ಇದು ಇದು ಡಿಸ್ಟಿಕ್ ಪ್ರಾಬ್ಲಮ್ ಎಲ್ಲ ಪ್ರಪೋಸಲ್ ಹೋಗಿದೆ ಅಮೌಂಟ್ಗೆ.
ಸರ್, ಈಗ ಅರ್ಥ ಐತ್ರೆ ಶೌಚಾಲಯ ಮುಕ್ತ ಜಿಲ್ಲೆ ಅಂತ ಘೋಷಣೆ ಮಾಡ್ಕೊಬಿಟ್ಟವ್ರೆ.
ನಿಮ್ಗೆ ನಾನು ಸಂಜೆ ಗಂಟೆ ಕೂತ್ಕೊಂಡು ಹೇಳಿದ್ರು ನಿಮ್ಗೆ ಅರ್ಥ ಆಗಲ್ಲ, ನಾನು ಏನ್ ಮಾಡಕ್ಕಾಗುತ್ತೆ ಹೇಳಿ.
ಅದಕ್ಕೆ ಆಮೇಲೆ ಮಾಡ್ಕೊಡಂತ ಇನ್ನೇನು ಕೊಡ್ಬೇಕು ನಾವು ದುಡ್ಡು ಅಂತ ಸರ್ಕಾರ ಇದು ಮಾಡ್ತಾರೆ, ವಿಳಂಬ ಮಾಡ್ತಾವ್ರೆ ಅಷ್ಟೇ.
ಅಕ್ಟೋಬರ್ ಎರಡರು ಇದೇ ಹೇಳಿದೀನಿ, ಅಕ್ಟೋಬರ್ ಎರಡರು ಎಲ್ಲರೂ ಇಲ್ಲೇ ಕೂತವ್ರೆ, ಬಂದಿರೋರು ಅವತ್ ಬಂದಿರೋರು ಇಲ್ಲ ಅವ್ರೆ ಕೇಳಿ. ಅಕ್ಟೋಬರ್ ಎರಡರು ಅಧ್ಯಕ್ಷರು ಕೂತವ್ರೆ, ನಾನು ಏನ್ ಹೇಳ್ದೆ ಹೇಳಿ.
ಈಗ ಒಂದ್ ಕೆಲಸ ಮಾಡಿ,
ಆಗ್ಲೇ ಅಕ್ಟೋಬರ್ ಎರಡಲ್ಲಿ ನಾನು ಮೀಟಿಂಗ್ ಮಾಡಿದ ಉದ್ದೇಶನೇನೆ ಅನೈರ್ ಅನೈರ್ ನೈರ್ಮಲ್ಯದ ಬಗ್ಗೆನೆ ಮಾಡಿದ್ದು. ಅಕ್ಟೋಬರ್ ಮೇನ್ ಉದ್ದೇಶ ಅದೇ ಇದ್ದುದ್ರಿಂದ ಪರ್ಟಿಕ್ಯುಲರ್ ಆಗಿ ಅದೇ ಒತ್ತಿ ಒತ್ತಿ ಹೇಳಿದೀವಿ. ಟಾಯ್ಲೆಟ್ ಕೊಡದೆ individual toilet, community toilet, community soap ಇಡ್ತು ಎಲ್ಲ ಪ್ರತಿಯೊಂದು ಹೇಳಿದೀವಿ. ಪ್ರತಿಯೊಂದು ಮನೆಯಲ್ಲೂ ಟಾಯ್ಲೆಟ್ ಇರ್ಬೇಕು, ಈ ತರ ಕಟ್ಕೊಳ್ಳಿ ಅವರು ಪ್ರೋತ್ಸಾಹಧನ ಕೊಡೋಣ, ಅಪ್ಲಿಕೇಶನ್ ತಂದ್ಕೊಡಿ ಅಂತಾನು ಹೇಳಿದೀವಿ. ತಿರ್ಗಾ ನೀವು ಅದೇ ಪ್ರತಿ ಮೀಟಿಂಗ್ ಅಲ್ಲಿ ಅದೇ ಕೇಳಿದ್ರೆ ಏನ್ ಹೇಳೋಣ ಹೇಳಿ ನಾವು?
ಹಂಗಾದ್ರೆ ಏನ್ ಮಾಡ್ಬೇಕು ನಾವು ಹೇಳಿ? ಏನು ಕೇಳಲೇಬೇಡ?
ಕೇಳಿಲ್ಲ ಅಂತಲ್ಲ, ಕೇಳಿದ್ರು ಅರ್ಥ ಮಾಡ್ಕೊಂಡ್ರೆ ಅದನ್ನೇ ವಿಷಯ
ಅದ್ನೇ ಕೇಳಿ ಅಂದ್ರೆ ಆಗದೆ ಇರೋದೇ ಕೇಳ್ತೀವಿ, ಆಗಿರೋದ್ ಕೇಳಕ್ಕಾಯ್ತದ ಇಲ್ಲಿ?
ಹ್ಮ್ ಆಗದೆ ಹೋದ ಅಲ್ಲ, ಈಗ ಅಲ್ಲಿ ಅವ್ರಿಗೆ ಹಾ ಅಲ್ಲ ಅಲ್ಲ, ನೀವು ಪದೇ ಪದೇ ಹೇಳಿದ್ರಿ ಅಂತ ನಾನು ಹೇಳ್ತಾ ಇಲ್ಲ.
ಅದೇ ಮೀಟಿಂಗ್ ಪದೇ ಪದೇ ಅದೇ ಕೇಳ್ತಾರಂದ್ರೆ ಪದೇ ಪದೇ ಆಗದೆ ಇರೋದಕ್ಕೆ ಅದ್ ಕೇಳ್ತೀವಿ. ಹಾ
ನೀವ್ ಅವ್ರಿಗೆ ಏನ್ ಹೇಳ್ತಿ ಏನ್ ಹೇಳ್ತೀನಿ ಅಂದ್ರೆ, ಇವಾಗ ಅವ್ರಿಗೆ ಹೇಳ್ಬಿಡ್ತೀವಿ ಬಿಡಿ ಅಮೌಂಟ್ ಬಂದ್ಮೇಲೆ ಕಟ್ಕೋತೀವಿ ಕಟ್ಕೊಳ್ಳೋರಿ ಅಂದ್ರೆ ಅದ್ ಹಂಗೆ ಆಗುತ್ತೆ.
ಹಾ ಹಾ
ಮೊದ್ಲು ಕೆಲಸ ಮಾಡ್ಬೇಕು, ಕೆಲಸ ಮಾಡ್ಬಿಟ್ಟು ಫೋಟೋಸ್ ತಂದು ಕೊಡ್ಬೇಕು ಅವರು. ಫೋಟೋ ಖಾಲಿ ಜಾಗದಿಂದ ಪ್ರತಿಯೊಂದು ಅಂತ ಅಂತ ಫೋಟೋಗಳು ಅದ್ನೇ ಆಗ ಹೇಳ್ದಲ್ಲ, ಪ್ರಾಬ್ಲಮ್ಗಳಿರೋವನ್ನ ಕಳ್ಸಿದೀವಿ ನಾವು ಅಂತ.
ಅದ್ ಕೊಟ್ಟಿರೋದು ಎಷ್ಟ್ ತಿಂಗಳಾಗದೆ, ಎಷ್ಟು ವರ್ಷ ಆಗದೆ ಫೋಟೋ ಎತ್ಕೊಳ್ಳಿ ಫೈಲು. ತಿರ್ಗಾ ಇದು ಬೇರೆ ಪ್ರಾಬ್ಲಮ್ ತಂದ್ ಮಾಡಿಕೊಳ್ಳಿ, ಆಮೇಲೆ ಬೈಬೇಕಾ ನಮ್ಗೆ?
ಇಲ್ಲ ಮಾತಾಡಿ, ನಾನು ಇನ್ನೇನು ಮಾಡಕ್ಕಾಗಲ್ಲ ಬಿಡಿ ಅದು.
ಈಗ
ಸತ್ತೋಗಿರೋ ಸುದ್ದಿ ಬೇಡ ಇಲ್ಲಿ.
ಆಹಾ, ಮಾತಾಡಕ್ ಬಿಟ್ರೆ ಮಾತಾಡಕ್ ಬಿಟ್ರೆ ನಾನು ಮಾತಾಡ್ಬೋದು.
ಪರಮೇಶ್ವರ್ ಇದ್ರು, ಇನ್ನೊಬ್ರು ಬಂದ್ರು, ನಾಲ್ಕೈದು ಜನ ಬಂದ್ರು, ಅವ್ ಅದ್ ಬಿಟ್ಬಿಡ್ರಿ. ನೀವ್ ಇರೋದ್ರಲ್ಲಿ ಏನ್ ಮಾಡ್ತೀರ ಅದ್ ಮಾಡಿ.
ಹೇಳೋದ್ ಕೇಳಿ. ನಿಮ್ಗೆ ನಿಮ್ಗೆ ಫಸ್ಟ್ ಇಂದಾನು ನಾನು ಬೇಸ್ ಮಟ್ಟದಿಂದಾನು ಹೇಳ್ಕೊಬಂದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಅವಾಗ ಏನ್ ಮಾಡೋರು ಹೇಳಿ, ಟಾಯ್ಲೆಟ್ ಗಳಿಗೆ ಕಟ್ಸ್ಬಿಟ್ಟು ಚೆಕ್ಕೆಲ್ ಕೊಡ್ತಿದ್ರು, ಚೆಕ್ಕೆಲ್ ಬರ್ದ್ಬಿಟ್ಟು ಅವ್ರ ಹೆಸರು ಕೊಡ್ತಿದ್ರು.
ಹ್ಮ್
ಈಗ ನಾವು ಚೆಕ್ಕೆಲ್ ಕೊಡಕ್ ಬರಲ್ಲ, ಅವ್ರ ಅದೇ ಆನ್ಲೈನ್ ಟ್ರಾನ್ಸ್ಫರ್ ಮಾಡ್ತೀವಿ.
ನನ್ಗೆ ಗೊತ್ತಿಲ್ಲ ಅದು. ಹ್ಮ್
ಅದರಿಂದ ಇವಾಗ ಆನ್ಲೈನ್ ಟ್ರಾನ್ಸ್ಫರ್ ಮಾಡಕ್ಕಾದಾಗ ಆನ್ಲೈನ್ ಅಲ್ಲಿ ಎಂಟ್ರಿ ಮಾಡಕ್ ಹೋದಾಗ ಆ ತರ ಪ್ರಾಬ್ಲಮ್ಗಳು ಬರ್ತಿದೆ.
ಹ್ಮ್ ಯಾವ ಪ್ರಾಬ್ಲಮ್ ಬಂದವೆ?
ಅದನ್ನ ಫಲಾನುಭವಿ
ಎಲ್ಲ ಬಂದ್ಬಿಟ್ಟವೆ.
ಮೂವತ್ತಾರು ಪ್ರಾಬ್ಲಮ್ ಬಂದವೆ.
ಅದ್ ಎತ್ ಮಡಗಿ ಟೇಬಲ್ ಮೇಲೆ ನಾವು ಹೋಗಿ ತಗೊಂಡೋಗ್ ಹೇಳ್ತೀನಿ ಅವ್ರಿಗೆ ಕೇಳಿದಾಗ, ಈ ಪ್ರಾಬ್ಲಮ್ ನಿಮ್ದದಪ್ಪ, ನಿಮ್ ಕೆಲಸ ಆಗಲ್ಲ ಅಂತ.
ಶಿವರಾಜು, ಈಗ ಇರಿ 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 ಮಾತಾಡ್ತೀನಿ. ಇವ್ರು ಸ್ಟೇಟ್ ಹೋಗ್ತಾರಂತೆ, ಸ್ಟೇಟ್ ಹೋಗಿ ಕ್ಲಿಯರ್ ಮಾಡ್ಕೊ ಬರ್ತಾರೆ.
ಸುಮ್ನೆ ಯಾಮಾರ್ಸ್ಬಿಟ್ಟು ಅವ್ರಿಗೆ ಜನಕ್ಕೆ ಈಗ ಐತದೆ, ನಾಳೆ ಐತದೆ, ನಾಳಿದೈತದೆ ಅಂತ ಸಮಾಧಾನ ಯಾಕೆ ಮಾಡ್ಬೇಕು ನಾವು?
ನೀನು ತಿಮ್ಸಂದ್ರೆ ಸಂಬಂಧಪಟ್ಟ ವಾರ್ಡ್ದು ಯಾವ್ಯಾವ ಅಪ್ಲಿಕೇಶನ್ ಏನೇನ್ ಪ್ರಾಬ್ಲಮ್ ಐತೆ ಟಾಯ್ಲೆಟ್ ರಿಲೇಟೆಡ್ ಅದು ಕೊಡಿ ಇವ್ರಿಗೆ ಲಿಸ್ಟ್.
ಹ್ಮ್ ಅದು ಸಂಬಂಧಪಟ್ಟಿದ್ ಮೀಟಿಂಗ್ ಮಾಡಿದಾಗ ಅದು ಫೈಲು ಅಲ್ಲಿ ಇರ್ಬೇಕು,
ಅವರು ಸ್ಟೇಟ್ ಇರಿ, ಸಂಬಂಧಪಟ್ಟ meeting C P O sir Ravi sir ಬರ್ತಾವ್ರಂತ ಇಲ್ಲಿ ಕಾಲ್ ಮಾಡಿದ್ರು.
ಇಲ್ಲಾಂದ್ರೆ ಸುದ್ದಿನೇ ಬೇಡದು.
ಹೇಳೋ ಸ್ವಲ್ಪ ಕೇಳಿಸ್ಕೊಳ್ಳಿ ತಾಳ್ಮೆಯಿಂದ. C P O sir Ravi sir ಬರ್ತಿದ್ದಾರೆ, ಸಂಬಂಧಪಟ್ಟ ಎಸ್ ಪಿ ಎಂ ರಿಲೇಟೆಡ್ ಅವರೇನೆ. ಒಂದ್ ಹಾಫ್ ಅನ್ ಅವರ್ ವೇಟ್ ಮಾಡ್ಬಿಟ್ಟು ಕೂತಿದ್ದು ಅವ್ರ ಜೊತೆನೆ ಮಾತಾಡ್ಕೊಂಡು ಹೋಗಿ.
ಹ್ಮ್
ಈಗ ನಾನು ಹೇಳಿದ್ರು ನಿಮ್ಗೆ ಏನ್ ಹೇಳಿದ್ರು ಅರ್ಥ ಆಗಲ್ಲ.
ಎಲ್ಲ ಆಗಿ ಈಗ ಹೇಳ್ತಾವ್ರೆ.
ಯಾರನ್ನ ಕೇಳಿದ್ರಿ? ಸಿ ಪಿ ಒ ಸರ್ನ ಕೇಳಿದ್ರಾ?
ಹ್ಮ್ ನಾನ್ ಕೇಳ್ಬೇಕಾ?
ಸಿ ಪಿ ಒ ಸರ್ ಏನ್ ಸಮಸ್ಯೆ
ಕರೀರಿ ಹಿಂಗೆ ಇವ್ ಬಂದವರಲ್ಲ ಅಧಿಕಾರಿ ಹಂಗ್ ಕರೀರಿ ಮೀಟಿಂಗ್ಗೆ.
ಮಾತಾಡಿ ಕೇಳಿ ಎಲ್ಲ ಆಯ್ತು ಅಂತ ಏನ್ ಹೇಳಿದ್ರು ಅಂತ ಹೇಳಿ ಬಿಡಿ ಈಗ.
ನಾನ್ ಯಾಕೆ ಹೋಗನೆ? ಇವ್ರು ಕರೀ, ಈಗ ಬರ್ಲಿಲ್ಲ, ನಾನ್ ಯಾಕೆ ಒಬ್ನೇ ಹೋಗಿ ನಾನು ಒಬ್ಬನ್ ಕೇಳ್ಕೊಳ್ಳೆ? ಬೇರೆಯವ್ರ ಸಮಸ್ಯೆ ಇಲ್ವಾ ಹಂಗಾದ್ರೆ?
ಈಗ ಎಲ್ಲಾರ್ಗು ಅರ್ಥ ಆಗಿದೆ. ಇವ್ರು ವಾರ್ಡ್ ಒಂದು ಹೇಳ್ದೆ ಅರ್ಥ ಆಯ್ತು.
ನನ್ಗೆ ಆಗ್ಲಿಲ್ಲ ನೋಡಿ ಅಂತ.
ಇರಿ ಇರಿ, ಚಿಕ್ಕೇನಹಳ್ಳಿ ಇವ್ರು ವಾರ್ಡ್ ವಾರ್ಡ್ ಒಂದು ಕೇಳಿದ್ರು, ಎಷ್ಟಲ್ಲಿ ಕೇಳಿದ್ರಿ ನಾನು ಮುನಿಂದ್ರ, ನೀವು ಕೇಳಿಲ್ವಾ?
ಇದೆಲ್ಲ ಸರಿ ಇಲ್ಲ ಸರ್, ಇದು
ನಿಮ್ಗೆ ಹೇಳಿದ್ರು ಅರ್ಥ ಆಯ್ತು, ಸುಮ್ನೆ ಕೂತಿದ್ದೀರಿ. ಇವಾಗ ಇವ್ರು ಕೇಳಿದ್ರು ರಂಜುವಾಡಿ ನಿಮ್ಮ ವಾರ್ಡು ಇಲ್ವಾ ಸರ್? ನಿಮ್ಮ ವಾರ್ಡು ಹೇಳಿದ್ರಿ, ಅರ್ಥ ಆಗಿದೆ, ಕೂತಿದ್ದೀರಿ. ಈ ತರ ಪ್ರಾಬ್ಲಮ್ಗಳಿವೆ ಟೆಕ್ನಿಕಲ್.
ಈಗ ಅದಕ್ಕೆ ಏನ್ ಮಾಡಿ ಹೋಗೋಣ?
ಅರ್ಥ ಆಗ್ಬಿಟ್ಟದೆ, ಕೂತ್ಕೊಬಿಟ್ರೆ ಸುಮ್ನೆ ಆಗಿತ್ತು. ಅದಕ್ಕೆ ಪರಿಹಾರನು ಮಾಡ್ಬೇಕ್ರಿ.
ಪರಿಹಾರಕ್ಕೆ ಕಳ್ಸಿದೀವಲ್ಲ, ಪರಿಹಾರಕ್ಕೆ ಕಳ್ಸಿದೀವಿ, ಸ್ಟೇಟ್ ಅಲ್ಲಿ ಆಗ್ಬೇಕು ಅದು. ಅದಕ್ಕೆ ಸಿ ಪಿ ಒ ಸರ್ ಬರ್ತಾರೆ, ಎಲ್ರು ಇಲ್ಲೇ ಇರ್ತಾರೆ, ಅಧ್ಯಕ್ಷರು ಎಲ್ರು ಇಲ್ಲೇ ಇರ್ತಾರೆ, ಎಲ್ರು ಮಾತಾಡೋರು ಇರಿ ಅಂತ ಹೇಳ್ತಿದೀವಲ್ಲ.
ಈಗ ನಾನು ಮೂರು ವರ್ಷ ಆಗದೆ ನಾನು ಕಾಂಪೌಂಡ್ ಕೆಲಸ ಮಾಡಿ.
ಹಾ ಮೂರು ವರ್ಷ ಆಯ್ತು ಕಾಂಪೌಂಡ್ ಕೆಲಸ ಆಗಿ.
ಈಗ ಇಲ್ಲಿ ಕೇಳಿ ಪೂರ್ತಿ ಅದು ಹೇಳ್ಬಿಡ್ತೀನಿ.
ಈಗ ಇಂಜಿನಿಯರ್ ಏನಂದ್ರು ಗೊತ್ತಾ?
ಆ ಚೆಕ್ ಮೆಜರ್ಮೆಂಟ್ ಮಾಡೋದು ಯಾರ ಕೈಲಿ ಇರೋದು?
ಸರಿ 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 ಅದೇ ಮಾತಾಡ್ತೀನಿ ರೀ.
ಹಾ ಹಾ ಏ ಅದ್ ಹಿಂದೆ ಅದು ಬೇಡ ರೀ ನಮ್ಗೆ.
ಇಂಜಿನಿಯರ್ ಮೂರು ವರ್ಷದಿಂದ ನಾನಿರ್ಲಿಲ್ಲ ಪಿ ಡಿ ಒ, ಬೇರೆ ಪಿ ಡಿ ಇರಿ ಇರಿ ಹೇಳೋದ್ ನಾನು ಮಾತಾಡೋದು ಬಿಡಿ, ನಾನಿರ್ಲಿಲ್ಲ ಪಿ ಡಿ ಒ.
ಅಧ್ಯಕ್ಷರೇ, ಇದು ಅದನ್ನ ಸರಿ ಹೇಳಿ ಸರ್.
ಇರಿ ಇರಿ ಪಿ ಡಿ ಇರಿ ಇರಿ ಸಿನಡರೆ ಮಾತಾಡ್ತೀನಿ, ಇರಿ ಸಿನಡರೆ.
ಸರ್, ಈಗ ಅಲ್ಲಿ ಇದು ಬಿಡಿ, ಇದನ್ನ ಅಲ್ಲಿ ನಾವು ಬಿಡಿ,
ಇರಿ ಸರ್. ಏ ಇಲ್ಲ ಸರ್, ಇರಿ
ಅಲ್ಲಲ್ಲ ಮಾತಾಡ್ಬೇಕು ಇರಿ
ಜನರಲ್ ಬಾಡಿ ಮಾತಾಡ್ಬೇಡ ಬಿಡಿ,
ಸರ್.
ಸಿನಡರೆ ಇರಿ
ಇದು ಬೇಡಿ.
ಅಂಗನವಾಡಿದು ಬ್ಯಾ ಆಗೈತು, ಮುಗೀತು, ಅವ್ರು ಉತ್ತರ ಕೊಟ್ಬಿಡವ್ರೆ.
ಇರಿ ಇರಿ ಮಾತಾಡೋಣ ಇರಿ. ಈಗ ಪಿ ಡಿ ಒ ಬೇರೆಯವ್ರು ಇದ್ರು, ಕೆಲಸನೂ ಅನುಷ್ಠಾನ ಆಗಿತ್ತು.
ಜನರಲ್ ಬಾಡಿ ಮಾತಾಡೋ ಬಿಡಿ ಸರ್, ಅದು ನಾವು ಮೆಂಬರ್ ಕೂತ್ಕೊಂಡು ಈ ಬೇರೆ ಅಂತ ಬೇಡ, ನಾವು ಪಂಚಾಯತ್
ಇಂಜಿನಿಯರ್ ಇದ್ದು ಇಂಜಿನಿಯರ್ ಕೇಳೋದಕ್ಕೆ ಏನಂದ್ರು, ಸರ್ ಕಳಪೆ ಮಾಡಿದ್ದಾರೆ ಅವರು, ಸೀಲ್ ಬಿಟ್ಟಿದೆ, ಅದಕ್ಕೆ ನಾನು ಎಂ ಬಿ ಬರೆಯಕ್ ಹೋಗಿಲ್ಲ, ಚೆಕ್ ಮೆಜರ್ಮೆಂಟ್ ಮಾಡ್ತಿಲ್ಲ ಅಂದ್ರು.
ಅಲ್ಲೇನ್ರಿ ಐತದೆ ಮಾತು?
ಅಲ್ಲಿ ಅಲ್ಲಿ ನಾವು ಮಾತಾಡ್ಕೊಬಿಡಿ.
ಏನ್ ಹೇಳಿ ನಾನು ಅದಕ್ಕೆ? ಕಳಪೆ ವರ್ಕ್ ಮಾಡಿದ್ದಾರೆ ಅವರು, ಕಳಪೆ ವರ್ಕ್ ಮಾಡಿದ್ದಾರೆ, ಸೂಲ್ ಬಿಟ್ಟಿದೆ, ನಾನು ಎಂ ಬಿ ಬರೆಯಲ್ಲ ಅಂತ ಹೇಳಿದ್ರು.
ಸಾರಿ ಬಿಡಿ.
ಏನ್ ಹೇಳೋಣ ಅದಕ್ಕೆ?
ಯಾರು ಯಾರು ಮೂರ್ ವರ್ಷ ಆದ್ಮೇಲೆ ಹಂಗೆ ಇರ್ತದೆ ಮನೆ, ಬಿಲ್ಡಿಂಗ್ ಕ್ರ್ಯಾಕ್ ಬರಲ್ಲ,
ಇಂಜಿನಿಯರ್ ಹೇಳಿದ್ರು ಇಲ್ಲ, ಇಂಡಿವಿಜುವಲ್ ವರ್ಕ್ ಕಡೆ ಏಳು ಏಳರಿಂದ ಹತ್ತು ವರ್ಷ ಇರಬೇಕು, ಟರ್ನಿಂಗ್ ಪಾಯಿಂಟ್ಗೆ ಹತ್ತು ವರ್ಷ ಇರಬೇಕು, ಇಂಡಿವಿಜುವಲ್ ವರ್ಕ್ ಎಷ್ಟು ಇರಬೇಕು ಅಂದ್ರೆ ಕಮ್ಯುನಿಟಿ ಒಳಗೆ ಹತ್ತು ಹದಿನೈದು ವರ್ಷ ಇರ್ತದೆ, ಅದು ಮೆಟೀರಿಯಲ್ ಓರಿಯೆಂಟೆಡ್ ವರ್ಕ್ಗಳು.
ಕಳಪೆ ಅಂತ ಅನ್ಬಿಟ್ಟು. ಹಾ ಹಾ ಈಗ ನಾನ್ ಹೇಳ್ತಾ ಇರೋದು ಅದು ಕ್ರ್ಯಾಕ್ ಆಗಿದೆ ತಾನೆ, ನಾನು ರೆಡಿ ಮಾಡ್ಬೇಕಂತ ಮಾಡ್ದಲ್ಲ, ಅದು ಮಾಡಾದ್ಮೇಲೆ ಯಾಕೆ ಬರ್ಲಿಲ್ಲ?
ಮೂರು ವರ್ಷಕ್ಕೇನೆ ಅಲ್ಲ, ಮೂರು ವರ್ಷ
ಇನ್ನು ಎಷ್ಟು ಒಂದ್ ತಿಂಗಳೈತಲ್ಲ ಹೇಳಿ.
ಎಂ ಬಿನ ಬರಿಬೇಕಂದಾಗ ಅವ್ರು ಎಷ್ಟ್ ಸಲ ಹೇಳಿದ್ರು, ನೀವು ರೆಡಿ ಮಾಡ್ಲಿಲ್ಲ, ನಾನು ಮಾಡಕ್ ಹೋಗಲ್ಲ, ರೆಡಿ ಮಾಡಲೆ ಏನದೇ ಅದ್ರದ್ದೇ ಬರ್ಕೊಡ್ರಿ ಅಂದ್ರು.
ಹಾ ಹಾ ಏನದ ಕಾಂಪೌಂಡ್ ಹತ್ರ ಒಂದ್ ಶೆಡ್ ಹಾಕೊಂಡ್ ಕಾಯ್ಕೊಂಡ್ ಕೂತ್ಕೋಬೇಕು.
ಕಾಂಪೌಂಡ್ ಹತ್ರ ಆದ್ರೆ ಮಾಡೋ ಕೆಲಸ ಕರೆಕ್ಟ್ ಆಗಿ ಮಾಡ್ಬೇಕು.
ಯಾವನಾರ ತಂದ್ ಬಿಟ್ಬಿಟ್ರೆ ಏನಾರ ಡ್ಯಾಮೇಜ್ ಮಾಡ್ರೆ ನಾವು ಹೊಣೆ.
ಇಂಜಿನಿಯರ್ ಏನ್ ಇನ್ನೊಂದೇನಂದ್ರೆ, ಅಲ್ಲ ಇಂಜಿನಿಯರ್ ಏನ್ ಹೇಳಿದ್ರು ಆ ತರ ಕೆಲಸ ಇಂಜಿನಿಯರ್ ಈ ತರ ಅಲ್ಲ, ಇಲ್ಲಿ ಅವರೇ ಅಲ್ಲ ಅಲ್ಲ ಕೇಳಿ ಕೇಳಿ ಇಂಜಿನಿಯರ್ ಇಂಜಿನಿಯರ್ ಏನ್ ಹೇಳಿರ್ತಾರೆ ಆ ತರ ಕೆಲಸ ಮಾಡಿದ್ರೆ ಅವ್ರು ಯಾಕೆ ಬರೀದಿರ ಇರ್ತಿದ್ರು ಹೇಳಿ?
ಅದಕ್ಕೆ ನಾವ್ ಮನೆ ಕಾಯ್ಕೊಳಕ್ ನಮ್ಗೆ ಆಗ್ತಾ ಇಲ್ಲ. ಆ ಕಾಂಪೌಂಡ್ ಹತ್ರ ಕಾಯ್ಕೊಂಡ್ ಕೂತಿರ್ತೀನಿ. ಆ ಲಾರಿ ಅವ್ನ್ ರಿವರ್ಸ್ ಹೊಡೆದ್ನಂತ ಟಚ್ ಆಯ್ತು, ಕ್ರಾಕ್ ಆಯ್ತು. ಯಾಕೆ ಅವ್ನ್ ಇಂಜಿನಿಯರ್ ಬೈತೀನಿ ನಾನು ಈಗ ಅವನ್ಗೆ.
ಅವ್ರು ಅದೇ ತರ ಹೇಳಿತ್ತು, ಕಳಪೆ ಆಗಿದೆ ಅದು ಸರ್, ಅದಕ್ಕೆ ಬರ್ತಿಲ್ಲ ಅಂದ್ರು.
ವರ್ಷಕ್ ನಾಲ್ಕು ಇಂಜಿನಿಯರ್ ಚೇಂಜ್ ಆದ್ರೆ ಏನಂತ?
ಅದಕ್ಕೆ ನಾನು ಕಳಪೆ ಆಗಿರೋದಕ್ಕೆ ನಾನ್ ಪೇಮೆಂಟ್ ಮಾಡಕ್ಕೂ ಬರಲ್ಲ, ನಾನು ಚೆಕ್ ಮೆಜರ್ಮೆಂಟ್ ಆಗೋವರೆಗೂ ನಾನ್ ಪೇಮೆಂಟ್ ಮಾಡಕ್ಕೂ ಬರಲ್ಲ.
ಅದೇ ಅವ್ನಿಗೆ ಐದ್ ಸಾವಿರ ಕೊಟ್ಬಿಟ್ರೆ ಎತ್ತಿ ಆಮೇಲೆ ಕೆಲಸ ಸರಿತದೆ ಅದು, ನಾವು ಕೊಡಲ್ಲ. ಅದೇ ಐದ್ ಸಾವಿರ ನನ್ ಜೇಬಿಂದ ಎತ್ ಕೊಡ್ಬೇಕು ಅವ್ನ್ಗೆ. ಕೆಲ್ಸಾನು ಆಗ್ಬಿಡ್ತವೆ, ಎಲ್ಲ ಆಗ್ಬಿಡ್ತವೆ.
ತಗೊಂಡು ಏನೇನ್ ಪ್ರಾಬ್ಲಮ್ ಅಂದ್ಬಿಟ್ಟು ಅವರು ಬಿಡಿಸಿ ಹೇಳಿ.
ನಾನ್ ಕೊಡಲ್ಲ, ನಂಗಂತದ್ ಬೇಕಾಗಿಲ್ಲ.
ಇವಾಗ ಅವ್ರ ವಾರ್ಡವು ಐವತ್ತು ನೂರು ಯಾವ ಇತ್ತು ಹೇಳಿ, ಅವ್ರ ವಾರ್ಡಲ್ಲಿ ಇಷ್ಟೇ ಇರೋರು ಏನೇನ್.
ಏ.
ಅಧ್ಯಕ್ಷತೆ ವಹಿಸಿರುವಂತಹ ಶ್ರೀಯುತ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತಹ ಶ್ರೀಯುತ ಎಂ ಎಸ್ ಲಿಂಗೇಗೌಡರಿಗೆ ಈ ಒಂದು ಎಲ್ಲ ಪರವಾಗಿ, ಗ್ರಾಮ ಪಂಚಾಯತ್ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಅವರಿಗೆ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ನಮ್ಮ ಈ ಒಂದು ಗ್ರಾಮ ಸಭೆಗೆ ನೋಡಲ್ ಅಧಿಕಾರಿಗಳಾಗಿ ರೇಷ್ಮೆ ಇಲಾಖೆ ಸಹಾಯಕ ನಿರ್ದೇಶಕರು ಬರಬೇಕಾಗಿತ್ತು, ಅವರ ಅನುಪಸ್ಥಿತಿಯಲ್ಲಿ ಅವರ ಅಧೀನ ಅಧಿಕಾರಿಗಳು ನಮ್ಮ ಪುಟ್ಟಮಲ್ಲೇಶ್ವರ ಬಂದಿದ್ದಾರೆ, ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಅವರಿಗೆ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ಚಿಕ್ಕಮುದುವಾಡಿ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಹಾಗೆ ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗ, ಹಾಗೆ ಪತ್ರಿಕಾ ಮಾಧ್ಯಮದವರು ಎಲ್ಲರಿಗೂ ಸಹ ಗ್ರಾಮ ಪಂಚಾಯತ್ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಅವರಿಗೆ ವಂದನೆಗಳನ್ನು ಅರ್ಪಿಸ್ತಾ ಕಾರ್ಯಕ್ರಮ ಮುಕ್ತಾಯ.
ಹನ್ನೆರಡು
ಡೇಟ್ ಹೇಳ್ಬಿಡಿ.
ಒಂದು ಗ್ರಾಮ ಸಭೆ ಇಟ್ಕೊಂಡಿದ್ವಿ ನಮ್ಮ ಚಿಕ್ಕಮುದುವಾಡಿ ಗ್ರಾಮ ಪಂಚಾಯತಿಯಿಂದ. ಮತ್ತು ಏನು ಗ್ರಾಮ ಸಭೆಗೆ ಮೊದಲು ನಾವು ಈಗಾಗಲೇ ವಾರ್ಡ್ ಸಭೆಗಳನ್ನೆಲ್ಲ ನಡೆಸಿ ಅಲ್ಲಿಂದ ಎಲ್ಲನೂ ನಾವು ಏನು ಯಾರಿಂದ ಎಲ್ಲ ಮಾಹಿತಿಗಳು ತಗೊಂಡಿದ್ದೀವಿ, ಯಾರ್ಯಾರಿಗೆ ಏನೇನು ಆಗಬೇಕಾಗಿದೆ ಅದನ್ನೆಲ್ಲ ಅದನ್ನು ಈ ಗ್ರಾಮ ಸಭೆಯಲ್ಲಿ ಚರ್ಚಿಸಿ ಮುಂದಿನ ಸಾಮಾನ್ಯ ಸಭೆಯಲ್ಲಿ ಅದನ್ನು ಇಟ್ಟು ಇದು ಮಾಡಬೇಕು ಅಂತ ಅಂದ್ಕೊಂಡು ಇದು ಮಾಡಿದ್ವಿ. ಅದ್ರ ಜೊತೆಗೆ ಒಂದು ಇಲ್ಲಿ ವಿಶ್ವ ಸೌ ಶೌಚ ವಿಶ್ವ
ಶೌಚಾಲಯ ಮುಕ್ತ.
ಶೌಚಾಲಯ
ಶೌಚಾಲಯ ಆಂದೋಲನ.
ಶೌಚಾಲಯ ಆಂದೋಲನ ಒಂದು ಇಟ್ಕೊಂಡು ಈಗ ಹಾಲಿ ಶೌಚಾಲಯ ಮಾಡ್ಕೊಂಡಿರೋರು ಈ ರಸ್ತೆ ಏನೋ ರಸ್ತೆಗೆ ಚರಂಡಿಗಳಿಗೆ ಕನೆಕ್ಷನ್ ಕೊಟ್ಕೊಂಡಿದ್ದಾರೆ ಅಂತ ನಮಗೆ ಮಾಹಿತಿ ಇದೆ.
ಮಾಹಿತಿ
ಅದನ್ನೆಲ್ಲ ಎಲ್ಲ ನಮ್ಮ ಅಂಗನವಾಡಿ ಇವರಿಗೆ ಅವರಿಗೆಲ್ಲ ಕಾರ್ಯಕರ್ತರಿಗೆಲ್ಲ ಹೇಳಿ ಇದ್ರ ಬಗ್ಗೆ ನಮ್ಮ ನೀರು ಗಂಟೆಗಳು ನಮ್ಮ ಸಿಬ್ಬಂದಿ ಪಂಚಾಯತಿ ಸಿಬ್ಬಂದಿಗಳಿಗೆಲ್ಲ ಹೇಳಿ ಇದನ್ನು ನೀವು ನೋಡಿ ಯಾವ್ದು ಹಿಂಗಾಗಿದೆ ಅದನ್ನು ನಮಗೆ ನಮಗೆ ತಿಳಿಸಿ ಮತ್ತು ಅವರಿಗೆಲ್ಲ ತಿಳುವಳಿಕೆ ಹೇಳಿ ಇದನ್ನು ತಪ್ಪಿಸಿ ಏನು ನಿಮಗಾಗಿ ಏನು ಒಂದು ಶೌಚಾಲಯಕ್ಕೆ ಅಂತ ಒಂದು ಗುಂಡಿ ಮಾಡಿಕೊಟ್ಟಿದ್ದೀವಿ, ಅದಕ್ಕೆ ಕನೆಕ್ಷನ್ ಕೊಟ್ಕೊಳ್ಳಿ, ನೇರವಾಗಿ ನೀವು ಚರಂಡಿಗೆ ಕನೆಕ್ಷನ್ ಕೊಟ್ಕೋಬೇಡಿ, ಇದರಿಂದ ನಿಮಗೂ ಮತ್ತು ಇನ್ನು ಎಲ್ಲರಿಗೂ ಸಾರ್ವಜನಿಕರಿಗೆ ಆರೋಗ್ಯದ ಮೇಲೆ ಎಫೆ ತೊಂದರೆ ಆಗ್ತದೆ ಅನ್ನೋದನ್ನೆಲ್ಲ ತಿಳಿ ಹೇಳಿದ್ದೀವಿ. ಮತ್ತು ಈಗ ಗ್ರಾಮ ಸಭೆಯಲ್ಲಿ ಅಂಗನವಾಡಿ ಈಗ ನಮ್ಮ ಅಂಗನವಾಡಿ ಸ್ಕೂ ಈಗ ಶಾಲೆಗಳು ಶಿಥಿಲ ಆಗಿದೆ, ಅವನ್ನೆಲ್ಲ ಮಾಹಿತಿ ತಗೊಂಡಿದ್ದೀವಿ. ಅದನ್ನು ಈಗ ನಾವು ನೆಕ್ಸ್ಟು ಸಾಮಾನ್ಯ ಸಭೆಯಲ್ಲಿ ಸೇರಿಸಿ ಈಗ ಕ್ರಿಯಾ ಯೋಜನೆಯಲ್ಲಿ ಅವನ್ನ ಇದು ಮಾಡಿಕೊಂಡು ಶಿಥಿಲ ಆಗಿರೋವನ್ನ ಮನೆ ಡೆಮಾಲಿಷ್ ಮಾಡಿ ಹೊಸದಾಗಿ ಮಾಡಿಕೊಡೋದು ಅಂತ ಅಂದ್ಬಿಟ್ಟು ಇವೆಲ್ಲನೂ ಕೇಳಿದ್ದೀವಿ. ಅವೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವನ್ನ ನಾವು ಮುಂದಿನ ಸಭೆಯಲ್ಲಿ ಇಟ್ಕೊಂಡು ಕ್ರಿಯಾ ಯೋಜನೆಯಲ್ಲಿ ನಾವು ಅನುಮೋದನೆ ತಗೊಂಡು ಅವನ್ನ ಮಾಡಿಕೊಡೋಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದೀವಿ.
ಈ ಖಾತೆ ಬಗ್ಗೆ ಸರ್.
ಈ ಖಾತೆದು ರಮಾನಂದ ಗ್ರೂಪ್ ಈ ಖಾತೆದು ಈ ಖಾತೆದು ಏನೀಗ ಇನ್ನೆಷ್ಟಿದೆ ಎಲ್ಲ ಸರ್ಕಾರದಿಂದನೇ ಏನು
ಹೋಗೋಣ. ಹೊಸ ಸುತ್ತೋಲೆಗಳಾಗಿದೆ ಸರ್ ಎಲ್ಲ.
ಹ್ಞೂ ಈಗ ಅಲ್ಲಿ ಇದೆ, ಅದನ್ನು ಸರ್ಕಾರನೇ ಅವರೇ ಸರ್ವೆ ಮಾಡಿ ಈ ಖಾತೆಗಳಿಗೆ ಅವರೇ ಕಳಿಸಿದ್ದಾರೆ.
ಅದೆಲ್ಲ ಏನಂದ್ರೆ ಫೈನಲ್ ಪ್ರಾಪರ್ಟಿ ಕಾರ್ಡ್ ಏನು ಕೊಟ್ಟವರು ಅವ್ರಿಗೆ.
ಅದನ್ನೆಲ್ಲನೂ ಅವ್ರನ್ನ ಕರೆದು ನಾವು ಅವರಿಗೆಲ್ಲ ಮಾಡಿಕೊಡ್ತಾ ಇದ್ದೀವಿ. ಇನ್ನು ಏನು ಸರ್ವೆ ನಂಬರ್ನಲ್ಲಿ ಮನೆಗಳು ಕಟ್ಕೊಂಡಿದ್ದಾರೆ ಅವ್ರನ್ನ ನಾವು ಈ ಖಾತೆ ಮಾಡ್ಕೊಡೋಕೆ ಬರಲ್ಲ, ಬಿ ಖಾತೆ ಹ್ಞೂ ಈ ಖಾತೆ ಬಗ್ಗೆ ಮಾಹಿತಿ ಹೇಳ್ಬಿಡಿ ನೀವು.
ಇದೇ ಟೈಮ್ ಜಿಲ್ಲಾ ಪಂಚಾಯತಿಯಿಂದ ಬಂದರು.
ಅಂಗನವಾಡಿ ಕಟ್ಟಡಗಳದ್ದು ಈಗ ಕೆಲವು ಯಾವ್ಯಾವುದು ನಮ್ಮ ಸಂಕ್ರಾಂತಿ ತಾಂಡ್ಯ ಮತ್ತು ಕೆಲವೆಲ್ಲ ಶಿಥಿಲ ಆಗಿದೆ, ಅವು ಅವನ್ನ ನಾವು ಈಗ ಅವರಿಂದ ಒಂದು ವರದಿ ತರಿಸ್ಕೊಂಡು ಅದನ್ನು ನಾವು ಸಭೆಗಳಲ್ಲಿ ಸೇರಿಸಿ ಈಗ ಕ್ರಿಯಾಯೋಜನೆಯಲ್ಲಿ ನಾವು ಅನುಮೋದನೆ ಕೋರ್ತಾ ಇದ್ದೀವಿ. ಅವು ಬಂದ ತಕ್ಷಣ ನಾವು ಅವನ್ನ ಕಟ್ಟಿಸ್ಕೊಡೋಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೀವಿ.
ಪ್ರತಿಯೊಂದು ಅಂಗನವಾಡಿಗೆ ಅವರು
ಇದು ಬೇರೆ ನಿರ್ಣಯ.
ಪ್ರಸ್ತಾಪ ನಡ್ದದೆ, ಎಲ್ಲ ರೇಟಿಂಗ್ ಅಲ್ಲಿ ಬರ್ಕೊಂಡು
ಈ ಖಾತೆ ಆಂದೋಲನದ ಬಗ್ಗೆ ಹಾಲಿ ನಾವು ಹಾಲಿ ಈಗ ಹಿಂದಿನ ಸಭೆಗಳಲ್ಲೆಲ್ಲ ತಿಳಿಸಿ ಹೇಳಿದ್ದೀವಿ.
ಸಂಘಗಳು
ಅವನ್ನ ಆಯಾ ಸಮಯಕ್ಕೆ ಏನೇನು ಯಾರ್ಯಾರು ಅರ್ಜಿ ಸಲ್ಲಿಸ್ತಾ ಇದ್ದಾರೆ ಅವನ್ನೆಲ್ಲ ನಾವು ಅವರೇನು ದಾಖಲಾತಿಗಳು
ಗ್ರಾಮ ಪಂಚಾಯತಿಲಿ
ನರೇಗಾದಲ್ಲಿ ನರೇಗಾದಲ್ಲಿ
ಕೊಟ್ಟಿದ್ದಾರೆ ಅವನ್ನೆಲ್ಲನೂ ನಾವು ಪರಿಶೀಲಿಸಿ ಸಾಧ್ಯವಾದಷ್ಟು ಮಾಡಿಸ್ಕೊಡೋಕ್ಕೆ ನಮ್ಮ ಮೇಲಧಿಕಾರಿಗಳು ಕಳಿಸಿ ಅಲ್ಲಿಂದ ಅನುಮೋದನೆ ತಗೊಂಡು ಸಾಧ್ಯವಾದಷ್ಟು ಮಾಡಿಕೊಡ್ತಾ ಇದ್ದೀವಿ.
ಈ ಸವಲತ್ತು ಇದು ಮಾಡ್ಕೋಬೇಕು, ನಿಮ್ಮ ಎಲ್ಲ ಓದಿ ಹೇಳದ.
ಕೆಲವು ಬಾಕಿ ಉಳ್ಕೊಂಡಿದೆ, ಯಾಕೆಂದರೆ ಅವಕ್ಕೆ ನಾನಾ ಕಾರಣ ಇರ್ತದೆ, ಏನು ತಾಂತ್ರಿಕ ತೊಂದರೆ ಇರ್ತದೆ. ಅವನ್ನೆಲ್ಲನೂ ಅವರಿಂದ ನಮ್ಮ ಯಾರು ಅರ್ಜಿಗಳು ಕೊಟ್ಟಿದ್ದಾರೆ ಅವರಿಂದ ಎಲ್ಲ ಅದನ್ನೆಲ್ಲ ಸರಿಯಾಗಿ ಪಡ್ಕೊಂಡು ಅವನು ಪೂರ್ತಿ ಮಾಡಿಕೊಡೋಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಈ ಹಾಲಿ ಈ ಇಪ್ಪತ್ತೈದು ಆರು ಇಪ್ಪತ್ತಾರು ಮುಂದಿನ ಸಾಲಿಗೆ ಏನು ಕ್ರಿಯಾಯೋಜನೆಗಳನ್ನ ಮುಂದಾಗಿ ಈ ವರ್ಷನೇ ಈಗಲೇ ನಾವು ಮುಂದಿನ ವರ್ಷದ ಅವಧಿಗೆ ಕ್ರಿಯಾಯೋಜನೆ ಮಾಡ್ಕೋಬೇಕಾಗಿರೋದ್ರಿಂದ ಈಗ ವಾರ್ಡ್ ಸಭೆಗಳು ನಡೆಸಿ ಅವರಿಂದ ನಾವು ಯಾರ್ಯಾರಿಗೆ ಏನೇನು ಆಗಬೇಕಾಗಿದೆ ಫಲಾನುಭವಿಗಳಿಗೆ ಅವರಿಂದ ನಾವು ಅರ್ಜಿ ಕೇಳಿದ್ದೀವಿ, ಅವರು ನಮಗೆ ತಲುಪಿದ್ದಾರೆ. ಅದನ್ನು ಈ ಗ್ರಾಮ ಸಭೆಯಲ್ಲೂ ಅನುಮೋದನೆಗಳು ತಗೊಂಡಿದ್ದೀವಿ.
ಅನುಮೋದನೆ ತಗೊಂಡು
ನೆಕ್ಸ್ಟು ಸಾಮಾನ್ಯ ಸಭೆಯಲ್ಲೂ ಅನುಮೋದನೆ ತಗೊಂಡು ಕ್ರಿಯಾ ಯೋಜನೆಯ ಪಟ್ಟಿ ರೆಡಿ ಮಾಡಿ ನಮ್ಮ
ನಾಳೆ ಸಾಮಾನ್ಯ ಸಭೆ ಇತ್ತು, ಅದು ಪೋಸ್ಟ್ಪೋನ್ ಮಾಡ್ತೇವೆ. ನಾಳೆ ರಜೆ ಇರೋದ್ರಿಂದ ಪೋಸ್ಟ್ಪೋನ್ ಮಾಡ್ತೀವಿ.
ನಾಳೆ ನಮ್ಮ ದುರದೃಷ್ಟ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಎಸ್ ಎಂ ಕೃಷ್ಣ ಅವರು ಇವತ್ತು ತೀರ್ಕೊಂಡಿದ್ದಾರೆ. ನಾಳೆ ಅದಕ್ಕೆ ಸಾರ್ವಜನಿಕ ರಜೆ ಘೋಷಣೆ ಆಗಿದೆ. ನಾಳೆ ನಮ್ಮದೊಂದು ಸಾಮಾನ್ಯ ಸಭೆ ಇಟ್ಕೊಂಡಿದ್ದು, ಅದು ಮುಂದೂ ಮುಂದೂಡಲಿದೆ.
ಪೋಸ್ಟ್ಪೋನ್ ಮಾಡಿ
ಅದನ್ನು ಇನ್ನೊಂದು ದಿನಕ್ಕೆ ಇಟ್ಕೊಂಡಿದ್ದೀವಿ. ಅದರೊಳಗೆ ನಾವು ಈ ಕ್ರಿಯಾ ಯೋಜನೆಗಳನ್ನ ಇವೇನು ಮಾಡಿದ್ವಿ ಅವನ್ನೆಲ್ಲವನ್ನು ನಾವು ಪಟ್ಟಿ ಮಾಡಿಕೊಂಡು ಎಲ್ಲ ಸದಸ್ಯರು ಒಪ್ಪಿಗೆ ತಗೊಂಡು ಮುಂದಿನ ಇದಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ.
ಇವಾಗ ಇಲ್ಲಿ ಏನೇನು ಡಿಸ್ಕಷನ್ ಆಗಿದೆ ಅದಕ್ಕೆಲ್ಲ ಅನುಮೋದನೆ ಗ್ರಾಮ ಸಭೆ ಉದ್ದೇಶ ಏನು ಅಂದ್ರೆ, ಉದ್ದೇಶ ಏನಕ್ಕೆ ಕರೆದಿದ್ದು ಅಂತ ಹೇಳಿದ್ರೆ, ಈಗ ವಾರ್ಡ್ ಸಭೆಗಳು ಮಾಡಿದ್ವು ಲಾಸ್ಟ್ ವೀಕ್ ಎಲ್ಲ. ನಾವು ಐದನೇ ತಾರೀಕು ಆರನೇ ತಾರೀಕು ವಾರ್ಡ್ ಸಭೆಗಳು ಮಾಡ್ಕೊಂಡಿದೀವಿ. ಸಂಬಂಧಪಟ್ಟ ಕಂದಾಯ ಗ್ರಾಮದೆಲ್ಲ ಹೋಗಿ ಪಬ್ಲಿಕ್ ಹತ್ರನೇ ಏನೇನು ಸಮಸ್ಯೆಗಳಿದಾವೆ ಮತ್ತು ಯಾವ್ಯಾವ ಕಾಮಗಾರಿಗಳಾಗಬೇಕು, ಆ ಕಾಮಗಾರಿಗಳು ಸಂಬಂಧಪಟ್ಟ ನಾವು ಯಾವ ಸ್ಕೀಮಲ್ಲಿ ಕೊಡ್ಬೋದು ಅಂತ ಎಲ್ಲ ಪಟ್ಟಿ ಮಾಡ್ಕೊಂಡು ಬಂದಿವಿ. ಓವರ್ ಆಲ್ ಕೊಡ್ತಾರೆ ಅವರು. ಆ ಸಂಬಂಧಪಟ್ಟ ಪಟ್ಟಿ ಮಾಡ್ಕೊಂಡು ಬಂದಿರೋ ಕಾಮಗಾರಿಗಳಿಗೆಲ್ಲ ಏನಿರ್ತದೆ ಈ ಗ್ರಾಮ ಸಭೆಯಲ್ಲಿ ಮತ್ತೊಂದ್ಸಲಿ ಗ್ರಾ ಅಲ್ಲೂ ಹೇಳ್ಬಿಟ್ಟು ಬಂದ್ರೆ ಹತ್ತನೇ ತಾರೀಕು ಗ್ರಾಮ ಸಭೆ ಇರುತ್ತೆ, ಬಂದು ಅಪ್ಲಿಕೇಶನ್ಸ್ ಏನಿದ್ರು ತಂದು ಕೊಡ್ಬೋದು ನೀವು ಹತ್ತನೇ ತಾರೀಕುವರೆಗೂ. ಸಂಬಂಧಪಟ್ಟ ಏನೇನು ಡಾಕ್ಯುಮೆಂಟ್ಸ್, ಏನೇನು ಅರ್ಜಿಗಳು ಬರ್ತವೆ, ಏನೇನು ಕಾಮಗಾರಿ ರಿಲೇಟೆಡ್ ಬರ್ತವೆ ಎಲ್ಲ ಪರಿಶೀಲನೆ ಮಾಡಿಬಿಟ್ಟು ಗ್ರಾಮ ಸಭೆ ತಗೊಳ್ತೀವಿ, ಪಟ್ಟಿ ಮಾಡ್ಕೊಂಡು ಅವ್ರಿಗೆ ಅನುಮೋದನೆ ತಗೊಳ್ತೀವಿ ಅಂತ ಹೇಳಿದ್ದು. ಇದ್ರಲ್ಲಿ ಎಲ್ಲ ಸ್ಕೀಮ್ ಅವ್ರು ಹೇಳ್ಬಿಟ್ಟು ಬಂದಿದ್ದು. ಇಲ್ಲೂ ಕೂಡ ಎಲ್ಲ ಸ್ಕೀಮ್ ಒಂದು ಸೇರಿ ಮಾಡ್ತಾ ಇರೋದು. ಒಂದು ನರೇಗಾದು, ನರೇಗಾದರ ಆಗಿರ್ಬೋದು, ಮತ್ತೆ ಇಂಡಿವಿಜುವಲ್ ಟಾಯ್ಲೆಟ್ಗಳು, ವೈಯಕ್ತಿಕ ಶೌಚಾಲಯಗಳು ಕಟ್ಕೊಂಡಿರ್ತಾರೆ, ಅವ್ರ ಅಪ್ಲಿಕೇಶನ್ಸ್ ಕಲೆಕ್ಟ್ ಮಾಡೋದಾಗಿರ್ಬೋದು. ಮತ್ತೆ ವಸತಿ ಯೋಜನೆಗೆ ಇವಾಗ ಈ ವರ್ಷ ಅಪ್ರೂವಲ್ ಆಗಿ ಮನೆಗಳು ಕಟ್ಕೋತಿರ್ತಾರೆ, ನೆಕ್ಸ್ಟ್ ಇಯರ್ಗೆ ಅಡ್ವಾನ್ಸ್ ಆಗಿ ನಾವು ಅವರು ಅಪ್ರೂವಲ್ಲು ಎಷ್ಟು ಗೌರ್ಮೆಂಟ್ನಿಂದ ಎಷ್ಟು ಅಂತ ಬರ್ಬೋದು, ಆದ್ರೆ ಅಡ್ವಾನ್ಸ್ ಆಗಿ ನಾವು ಇಷ್ಟು ಮನೆಗಳು ಎಷ್ಟೆಷ್ಟು ಬೇಕಾಗುತ್ತೆ ಅಂತ ತಂದ್ಕೊಡಿ ಅಂತ ಅಲ್ಲೂ ಕೂಡ ಅದು ಅದು ಹೇಳ್ಬಿಟ್ಟು ಬಂದಿದ್ದು. ಇವಾಗ ಇಲ್ಲಿ ಬಂದಿರೋ ಅಪ್ಲಿಕೇಶನ್ಸ್ ಅಲ್ಲಿ ಬಂದಿರೋ ಅಪ್ಲಿಕೇಶನ್ಸ್ ಎಲ್ಲನೂ ಅನುಮೋದನೆ ತಗೋತೀವಿ. ಮತ್ತೆ ಇದನ್ನೇ ಇವಾಗ ಮತ್ತೆ ಸಾಮಾನ್ಯ ಸಭೆಯಲ್ಲಿ ಇಟ್ಟು ಇನ್ನೊಂದ್ಸಲ ಅನುಮೋದನೆ ಎಲ್ಲ ತಗೊಂಡು ಪ್ರೋಸೆಸ್ ಸ್ಟಾರ್ಟ್ ಮಾಡೋದು ಮಾಡ್ತೀವಿ. ಅದಕ್ಕೇ ಮೀಟಿಂಗ್ ಮಾಡಿದ್ದು. ಅದು ಇಪ್ಪತ್ತೈದು ಇಪ್ಪತ್ತಾರನೇ ಸಮ ಅಲ್ಲಿನ ಸಂಬಂಧಪಟ್ಟ ಮುಂಗಡವಾಗಿ ಮಾಡ್ಕೋತೀವಿ ಅಡ್ವಾನ್ಸ್ ಆಗಿ. ಏಪ್ರಿಲಿಂದ ನೆಕ್ಸ್ಟ್ ಇಯರ್ ಸ್ಟಾರ್ಟ್ ಆಗೋದ್ರಿಂದ ಈಗ ಅಡ್ವಾನ್ಸ್ ಮಾಡ್ಕೊಳ್ಳೋದಕ್ಕಷ್ಟೇ ಕರೆದಿರೋದು ಮೀಟಿಂಗ್ ಇದು.